ಎಲ್ಲರಿಗೂ Nava Diksuchi Academy ಗೆ ಸ್ವಾಗತ. ಫ್ರೆಂಡ್ಸ್, ನಾವು ಕಳೆದ ಕ್ಲಾಸ್ನಲ್ಲಿ ಲೀಸ್ಟ್ ಆಫ್ ಕ್ಲಾಸಿಕಲ್ ಲ್ಯಾಂಗ್ವೇಜಸ್ ಅಂದರೆ ಶಾಸ್ತ್ರೀಯ ಭಾಷೆಗಳ ಪಟ್ಟಿ, ಅದರ ಇಂಟ್ರೊಡಕ್ಷನ್ನು ಮತ್ತು ಯಾವ್ಯಾವ ಭಾಷೆಗಳಿಗೆ ಶಾಸ್ತ್ರೀಯ ಭಾಷೆ ಸ್ಥಾನಮಾನ ನೀಡಲಾಗಿದೆ ಎಂದು ಡಿಸ್ಕಸ್ ಮಾಡಿದ್ವಿ. ಅದರಲ್ಲಿ ನಾವು ತಮಿಳು, ಸಂಸ್ಕೃತ, ತೆಲುಗು ಮತ್ತು ಕನ್ನಡ ಬಗ್ಗೆ ಡೀಟೇಲಾಗಿ ಡಿಸ್ಕಸ್ ಮಾಡಿದ್ವಿ. ಈ ಕ್ಲಾಸಲ್ಲಿ ಉಳಿದ ಶಾಸ್ತ್ರೀಯ ಭಾಷೆಗಳಾದ ಮಲಯಾಳಮ್ಮು, ಒಡಿಯಾ, ಬಂಗಾಳಿ, ಅಸ್ಸಾಮಿ, ಮರಾಠಿ, ಪ್ರಾಕೃತ, ಪಾಲಿ ಭಾಷೆಗಳ ಬಗ್ಗೆ ಡಿಸ್ಕಸ್ ಮಾಡೋಣ. ಐದನೇ ಶಾಸ್ತ್ರೀಯ ಭಾಷೆ ಅಂದರೆ ಐದನೇ ಕ್ಲಾಸಿಕಲ್ ಲ್ಯಾಂಗ್ವೇಜ್ ಯಾವುದಂದ್ರೆ ಅದು ಮಲಯಾಳಂ ಲ್ಯಾಂಗ್ವೇಜ್ ಅಂದರೆ ಮಲಯಾಳಂ ಭಾಷೆ. ಯಾವ ವರ್ಷದಲ್ಲಿ ಸ್ಥಾನಮಾನ ನೀಡಲಾಗಿದೆ ಅಂದರೆ 2013ರಲ್ಲಿ ಮಲಯಾಳಂ ಭಾಷೆಗೆ ಸ್ಥಾನಮಾನವನ್ನು ನೀಡಲಾಗಿದೆ. ಹಾಗಾದರೆ ಈ ಮಲಯಾಳಂನ ಭಾಷೆಯಲ್ಲಿ ಯಾವ ಲಿಪಿಯನ್ನು ಬಳಸುತ್ತಾರೆ ಅಂದರೆ ಮಲಯಾಳಂ ಲ್ಯಾಂಗ್ವೇಜಲ್ಲಿ script used in Malayalam language ಅಂದರೆ Brahmi derivative influenced by Grantha, ಅಂದರೆ ಗ್ರಂಥದಿಂದ ಪ್ರಭಾವಿತವಾದ ಬ್ರಾಹ್ಮಿ ಉತ್ಪನ್ನವನ್ನು ಮಲಯಾಳಂ ಭಾಷೆಯಲ್ಲಿ ಲಿಪಿಯಾಗಿ ಬಳಕೆ ಮಾಡ್ತೀವಿ. ಈ ಮಲಯಾಳಂ ಭಾಷೆಯ ಸಾಹಿತ್ಯದ ಇತಿಹಾಸ ನೋಡೋದಾದರೆ ಅಂದರೆ Malayalam language literary history is over 1300 years ಅಂತಂದರೆ 1300 ವರ್ಷಗಳ ಹೆಚ್ಚಿನ ಸಾಹಿತ್ಯದ ಇತಿಹಾಸನೂ ಹೊಂದಿದೆ ಯಾವುದು ಮಲಯಾಳಂ ಭಾಷೆ. The notable works of Malayalam language ಅಂದರೆ ಮಲಯಾಳಂ ಭಾಷೆಯಲ್ಲಿರುವ ಗಮನಾರ್ಹ ಕೃತಿಗಳು ಯಾವುದು ಅಂದರೆ ವಾಜಪಲ್ಲಿ ಕಾಪರ್ ಪ್ಲಾಂಟ್ ಗ್ರಾಂಟ್ ಅಂದರೆ ವಾಜಪಲ್ಲಿಯ ತಾಮ್ರ ಪ್ರತ ಅನುದಾನ, ರಾಮಚರಿತಮ್, ಭಾಷಾ ಕೌತಿಲಿಂ, ಲಲಿತಾ ತಿಲಕಂ, ಮಣಿ ಪ್ರವಾಳಂ ಯುಗದ ಸಾಹಿತ್ಯದ ಕೃತಿಗಳು. ಇವು ನೋಟಬಲ್ ವರ್ಕ್ಸ್ ಅಂದರೆ ಮಲಯಾಳಂ ಭಾಷೆಗೆ ಗಮನಾರ್ಹ ಕೃತಿಗಳಾಗಿದ್ದಾವೆ. Next evolution of Malayalam language ಅಂದರೆ ಮಲಯಾಳಂ ಭಾಷೆಯ ವಿಕಸನ. The modern Malayalam script evolved from Grantha and Kolezhuthu alphabets ಅಂದರೆ ಆಧುನಿಕ ಮಲಯಾಳಂ ಲಿಪಿಯು ಗ್ರಂಥ ಮತ್ತು ಕೋಲ್ಜಿಟು ವರ್ಣಮಾಲೆಯಿಂದ ವಿಕಸನಗೊಂಡಿದೆ. ಅಂದರೆ ನಮ್ಮ ಭಾರತದಲ್ಲಿ ಲಕ್ಷದ್ವೀಪ್ ಮತ್ತು ಪುದುಚೇರಿ ಎಲ್ಲೂ ಅಂದರೆ ಇವು ಲಕ್ಷದ್ವೀಪ್ ಮತ್ತು ಪುದುಚೇರಿ ಇವು ಕೇಂದ್ರಾಡಳಿತ ಪ್ರದೇಶದಲ್ಲಿಯೂ ಹೆಚ್ಚಾಗಿ ಪ್ರಾಥಮಿಕವಾಗಿ ಮಲಯಾಳಂ ಭಾಷೆನೇ ಮಾತಾಡ್ತಾರೆ. ಇದು ಮಲಯಾಳಂ ಭಾಷೆಗೆ ಸಂಬಂಧಿಸಿದ ಮಾಹಿತಿಯಾಗಿದೆ. ನೆಕ್ಸ್ಟ್ ಈ ಮಲಯಾಳಂ ಭಾಷೆ ಬಗ್ಗೆ ಇನ್ನೂ ಸ್ವಲ್ಪ ಮಾಹಿತಿ ನೋಡೋದಾದರೆ Malayalam language classified as a Dravidian language ಅಂದರೆ ಮಲಯಾಳಂ ಭಾಷೆಯು ದ್ರಾವಿಡಿಯನ್ ಭಾಷೆಗೆ ಇನ್ನು ಸಂಬಂಧಿಸಿದೆ. ಅಂದರೆ ದ್ರಾವಿಡ ಭಾಷೆಗಳು ಯಾವ್ಯಾವ ಅಂತಂದರೆ ಹಾಗಾದರೆ ನಮಗೆ ಮಲಯಾಳಮ್ಮು, ತೆಲುಗು, ತಮಿಳು, ಕನ್ನಡ ಇವು ದ್ರಾವಿಡ ಭಾಷೆಗಳು. The Malayalam language evolved from Vatteluttu script and Brahmi, Sanskrit and Tamil lingual lexicons ಅಂದರೆ ಮಲಯಾಳಂ ಭಾಷೆ ವಿಕಸನವು ವಟ್ಟೆಲುಟು ಲಿಪಿ ಮತ್ತು ಬ್ರಾಹ್ಮಿ, ಸಂಸ್ಕೃತ ಮತ್ತು ತಮಿಳು ಲಿಪಿಗಳಿಂದ ವಿಕಸನಗೊಂಡಿದೆ. The famous works of Malayalam language ಅಂತಂದರೆ ಆದ್ಯತಮ ರಾಮಾಯಣಂ ಬೈ ರಾಮಾನುಜನ್, ವರ್ತಮಾನ ಪುಸ್ತಕಂ ಬೈ ಪರೆಮಕ್ಕಳ್ ತೋಮ ಹಾಗೂ ಒರುಮಜುತಿಲ್ ಬೈ ಉಲ್ಲೂರ್. ಇದಿಷ್ಟು ಮಲಯಾಳಂ ಭಾಷೆಗೆ ಸಂಬಂಧಿಸಿದ ಮಾಹಿತಿಯಾಗಿದೆ. ನೆಕ್ಸ್ಟು ಆರನೇ ಶಾಸ್ತ್ರೀಯ ಸ್ಥಾನಮಾನ ಪಡೆದ ಭಾಷೆ ಯಾವುದಂದರೆ ಅದು ಒಡಿಯಾ ಲ್ಯಾಂಗ್ವೇಜ್, ಅಂದರೆ ಒಡಿಯಾ ಭಾಷೆ. ಯಾವ ವರ್ಷದಲ್ಲಿ ಸ್ಥಾನಮಾನವನ್ನು ಪಡೀತು ಅಂತಂದರೆ 2014ರಲ್ಲಿ ಶಾಸ್ತ್ರೀಯ ಸ್ಥಾನಮಾನವನ್ನು ಒಡಿಯಾ ಭಾಷೆಗೆ ಕೊಡಲಾಗಿದೆ. ಹಾಗಾದರೆ ಈ ಒಡಿಯಾ ಭಾಷೆಯಲ್ಲಿ ಯಾವ ಸ್ಕ್ರಿಪ್ಟ್ ಯೂಸ್ ಮಾಡ್ತಾರೆ ಅಂದರೆ ಲಿಪಿ ಬಳಕೆ ಅಂತಂದರೆ ಅದು ಬ್ರಾಹ್ಮಿ ಡೆರಿವೇಟಿವ್, ಅಂದರೆ ಬ್ರಾಹ್ಮಿ ಉತ್ಪನ್ನ. ಹಾಗಾದರೆ ಒಡಿಯಾ ಭಾಷೆಯ ಲಿಟ್ರರಿ ಹಿಸ್ಟ್ರಿ ನೋಡೋದಾದರೆ, ಅಂದರೆ ಒಡಿಯಾ ಭಾಷೆಯ ಸಾಹಿತ್ಯದ ಇತಿಹಾಸ ನೋಡೋದಾದರೆ ಓವರ್ 1000 ಇಯರ್ಸ್, ಅಂದರೆ 1000 ವರ್ಷಗಳಿಗಿಂತ ಹೆಚ್ಚಿನ ಇತಿಹಾಸ ಹೊಂದಿದೆ. The notable works ಅಂದರೆ ಗಮನಾರ್ಹ ಕೃತಿಗಳು ಇನ್ ಒಡಿಯಾ ಲ್ಯಾಂಗ್ವೇಜ್ ಯಾವಂದರೆ ಜೈಪುರ್ ಕಾಪರ್ ಪ್ಲೇಟ್ ಗ್ರಾಂಟ್, ಅಂದರೆ ಜೈಪುರ್ ಅಲ್ಲ ಸಾರಿ ಜಾಜ್ಪುರ್ ಕಾಪರ್ ಪ್ಲೇಟ್ ಗ್ರಾಂಟ್ ಅಂದರೆ ಜಾಜ್ಪುರ್ ತಾಮ್ರ ಫಲಕ ಅನುದಾನ, ಪಂಚಾಕ್ಷ ರೈಟಿಂಗ್ಸ್ ಅಂದರೆ ಪಂಚಶಂಕ ಬರಹಗಳಾದ ಭಾಗಭಟ, ರುಕ್ಮಿಣಿ ಬೀಬಾ, ಉಸಬಿಲ್ಲಾಸ ಮತ್ತು ತಾಳೆಗರ ಹಸ್ತಪ್ರತಿಗಳಾಗಿದೆ. ಇವೆಲ್ಲ ನೋಟಬಲ್ ವರ್ಕ್ಸ್ ಅಂದರೆ ಗಮನಾರ್ಹ ಕೃತಿಗಳು. ನೆಕ್ಸ್ಟ್ ಹಾಗಾದರೆ ಒಡಿಯಾ ಭಾಷೆಯ ಎವಲ್ಯೂಷನ್, ಒಡಿಯಾ ಭಾಷೆ ವಿಕಸನ ಏನಂತಂದರೆ Odia language influenced by the Eastern Ganga dynasty rule ಅಂತಂದರೆ ಒಡಿಯಾ ಭಾಷೆಯು ಪೂರ್ವ ಗಂಗಾ ಸಾಮ್ರಾಜ್ಯ ಆಳ್ವಿಕೆಯಿಂದ ಪ್ರಭಾವಿತವಾಗಿದೆ. ನೆಕ್ಸ್ಟ್ ಒಡಿಯಾ ಭಾಷೆಯ ಮತ್ತಷ್ಟು ಮಾಹಿತಿ ನಾವು ನೋಡೋದಾದರೆ Odia language classified as an Indo Aryan language, ಅಂದರೆ ಒಡಿಯಾ ಭಾಷೆಯು ಇಂಡೋ ಆರ್ಯನ್ ಭಾಷೆಯಾಗಿದೆ. Odiyan language evolved from the Kalinga and Brahmi script, ಅಂದರೆ ಒಡಿಯಾ ಭಾಷೆಯು ಕಳಿಂಗ ಮತ್ತು ಬ್ರಾಹ್ಮಿ ಲಿಪಿಯಿಂದ ಉತ್ಪನ್ನವಾಗಿದೆ, ಅಂದರೆ ವಿಕಸನಗೊಂಡಿದೆ. ಯಾವುದು? ಒಡಿಯಾ. ಒಡಿಯಾ ಭಾಷೆಯು ಕಳಿಂಗ ಮತ್ತು ಬ್ರಾಹ್ಮಿ ಲಿಪಿಗಳಿಂದ ವಿಕಸನಗೊಂಡಿದೆ. ಇದು 6 ಕ್ಲಾಸಿಕಲ್ ಲ್ಯಾಂಗ್ವೇಜಲ್ಲಿ ಒಂದಾಗಿದೆ. ಯಾವುದು? Odia. The famous works of Odia language are Rama Bibaha by Arjuna Das, Sarala Mahabharata, Chandi Purana and Vilanka Ramayana by Sarala Das. Next Amrita Santana by Gopinath Mohanty. ಇವು ಒಡಿಯಾ ಭಾಷೆಯ ಮಾಹಿತಿಗಳಾಗಿದ್ದಾವೆ. Next is criteria for classical language status, ಅಂದರೆ ಶಾಸ್ತ್ರೀಯ ಭಾಷೆ ಸ್ಥಾನಮಾನದ ಮಾನದಂಡಗಳು ನೋಡೋದಾದರೆ the Ministry of Culture in 2014 laid down the following criteria for declaring a language as a classic in India. ಅಂದರೆ 2014ರಲ್ಲಿ ಭಾರತ ಸರ್ಕಾರವು ಏನು ಮಾಡುತ್ತಂದರೆ 2014ರಲ್ಲಿ ಸಂಸ್ಕೃತಿ ಸಚಿವಾಲಯವು ಭಾರತದಲ್ಲಿ ಒಂದು ಭಾಷೆಯನ್ನು ಶಾಸ್ತ್ರೀಯ ಎಂದು ಘೋಷಿಸಲು ಈ ಕೆಳಗಿನ ಮಾನದಂಡಗಳನ್ನು ನಿಗದಿಪಡಿಸಿದೆ. ಅಂದರೆ ಯಾವ ಸಚಿವಾಲಯ ಅಂದರೆ ಸಂಸ್ಕೃತ ಸಚಿವಾಲಯ, ಮಿನಿಸ್ಟ್ರಿ ಆಫ್ ಕಲ್ಚರ್. 2014ರಲ್ಲಿ ಶಾಸ್ತ್ರೀಯ ಭಾಷೆಯನ್ನು ಘೋಷಿಸಲು ಮಾನದಂಡಗಳನ್ನು ನಿಗದಿಪಡಿಸುತ್ತದೆ. ಅವು ಏನಂತಂದರೆ, the language must have an ancient history and literary tradition over 1500 to 2000 years. ಅಂತಂದರೆ ಒಂದು ಭಾಷೆಯನ್ನು 1500ರಿಂದ 2000 ವರ್ಷಗಳ ಪ್ರಾಚೀನ ಇತಿಹಾಸ ಮತ್ತು ಸಾಹಿತ್ಯ ಸಂಪ್ರದಾಯವನ್ನು ಹೊಂದಿರಬೇಕು. ಅಂತಂದರೆ ಆ ಭಾಷೆಯು 1500ರಿಂದ 2000 ವರ್ಷಗಳ ಪ್ರಾಚೀನ ಇತಿಹಾಸ ಮತ್ತು ಸಾಹಿತ್ಯ ಸಂಪ್ರದಾಯವನ್ನು ಹೊಂದಿದ್ದರೆ ಅದನ್ನು ನಾವು ಶಾಸ್ತ್ರೀಯ ಭಾಷೆಯನ್ನಾಗಿ ಘೋಷಿಸಲು ಮಾನದಂಡವಾಗಿ ನಿಗದಿಪಡಿಸಬಹುದು. Next, it must have a large body of ancient texts and literature appreciated even today. ಅಂದರೆ ಈ ಶಾಸ್ತ್ರೀಯ ಭಾಷೆಯಲ್ಲಿ ಪ್ರಾಚೀನ ಗ್ರಂಥಗಳು ಮತ್ತು ಸಾಹಿತ್ಯದ ದೊಡ್ಡ ಭಾಗವನ್ನು ಹೊಂದಿರಬೇಕು ಮತ್ತು ಇಂದಿಗೂ ಸಹ ಅದು ಮೆಚ್ಚುಗೆ ಪಡೆದಿರಬೇಕು. ಅಂದರೆ ಇದು ಎರಡನೇ ಕ್ರೈಟೀರಿಯಾ ಆಗಿದೆ. ಯಾವುದು? ಎರಡನೇ ಮಾನದಂಡ ಶಾಸ್ತ್ರೀಯ ಭಾಷೆಯ ಸ್ಥಾನಮಾನಕ್ಕೆ. ಅಂದರೆ ಆ ಭಾಷೆಯ ಸಂಬಂಧಪಟ್ಟ ಭಾಷೆಯು, ಈ ಒಂದು ಭಾಷೆ ನಾವು ಶಾಸ್ತ್ರೀಯ ಭಾಷೆ ಅಂತ ಹೇಳ್ತೀವಲ್ಲ, ಆ ಭಾಷೆಯು ಪ್ರಾಚೀನ ಗ್ರಂಥಗಳು ಮತ್ತು ಸಾಹಿತ್ಯದ ದೊಡ್ಡ ಭಾಗವನ್ನು ಹೊಂದಿರಬೇಕು ಮತ್ತು ಇಂದಿಗೂ ಸಹ ಅದು ಮೆಚ್ಚುಗೆ ಪಡೆದಿರಬೇಕು. ನೆಕ್ಸ್ಟ್ ಮೂರನೇದೇನೆಂದರೆ, the language must have distinguished literary heritage not derived from other language. ಅಂದರೆ ಆ ಭಾಷೆಯು ಬೇರೆ ಭಾಷೆಯಿಂದ ಪಡೆಯದ ವಿಶಿಷ್ಟವಾದ ಸಾಹಿತ್ಯವನ್ನು ಪರಂಪರೆ ಹೊಂದಿರಬೇಕು. ಅಂತಂದರೆ ಈಗ ತೆಲುಗು ಭಾಷೆಗಾಗಲಿ ಕನ್ನಡ ಭಾಷೆಗಾಗಲಿ ಅದರದೇ ಭಾಷೆಯಾದ ವಿಶಿಷ್ಟವಾದ ಸಾಹಿತ್ಯ ಪರಂಪರೆಯನ್ನು ಹೊಂದಿದೆ. ಹಾಗಾಗಿ ಅವನ್ನು ಶಾಸ್ತ್ರೀಯ ಭಾಷೆ ಎಂದು ಕರೆಯುತ್ತಾರೆ. Next, there may be a discontinuity between the classical language and its later forms or its offshoots. ಅಂದರೆ ಶಾಸ್ತ್ರೀಯ ಭಾಷೆ ಮತ್ತು ಅದರ ನಂತರದ ರೂಪಗಳು ಅಥವಾ ಅದರ ಶಾಖೆಗಳ ನಡುವೆ ಅಸ್ಥಿರತೆ ಇರಬಾರದು. Given that the classical language and literature are distinct from modern. ಅಂತಂದರೆ ಈ ಶಾಸ್ತ್ರೀಯ ಭಾಷೆ ಮತ್ತು ಸಾಹಿತ್ಯವು ಆಧುನಿಕ ಭಾಷೆಯಿಂದ ಭಿನ್ನವಾಗಿದೆ. ಅಂದರೆ ಈ ಶಾಸ್ತ್ರೀಯ ಭಾಷೆ ಮತ್ತು ತದನಂತರದ ಬರುವ ರೂಪಗಳು ಮತ್ತು ಅದರ ಶಾಖೆಗಳ ನಡುವೆ ಅಸ್ಥಿರತೆ ಇರಬಾರದು. ಹಾಗಾಗಿ ಈ ಸಾಹಿತ್ಯವು ಆಧುನಿಕ ಭಾಷೆಯಿಂದ ಭಿನ್ನವಾಗಿರಬೇಕು. ನೆಕ್ಸ್ಟ್ ನಾವು ಈ ಫಿಗರಲ್ಲಿ ನೋಡ್ಬೋದು, the government has established the criteria for as a classical language. ಮೊದಲನೇದೇನು? The language should have ancient text or recorded history spanning 1500 to 2000 years. ಅಂತಂದರೆ ಆ ಭಾಷೆಗೆ ಶಾಸ್ತ್ರೀಯ ಭಾಷೆ ಅಂತ ಘೋಷಿಸ್ತೀವಲ್ಲ, ಆ ಭಾಷೆಗೆ 1500ರಿಂದ 2000 ಭಾಷಾ ಇತಿಹಾಸನೂ ಹೊಂದಿರಬೇಕು. ಎರಡನೇದು, it must possess a body of ancient literature or text that has a valuable heritage by successive generations. ಅಂತಂದರೆ ಅದರದ್ದೇ ಆದ ಭಾಷಾ ಇತಿಹಾಸನೂ ಹೊಂದಿರಬೇಕು ಮತ್ತು ಅದು ಮುಂದಿನ ಪೀಳಿಗೆಗೆ ಮಹತ್ವದ ಭಾಷೆಯನ್ನು ಹೊಂದಿರಬೇಕು. ಮೂರನೇದು, the literary tradition should be original and not borrowed from other speech community.
ಅಂದರೆ ಈ ಭಾಷೆಯು ಬೇರೆ ಭಾಷೆಯಿಂದ ಪಡೆದ ವಿಶಿಷ್ಟ ಸಾಹಿತ್ಯ ಪರಂಪರೆಯನ್ನು ಹೊಂದಿರಬೇಕು. ನೆಕ್ಸ್ಟ್ ನಾಲ್ಕನೇದು, once a language is declared as a classical language, the education minister provides benefits including two major annual international awards distinguished by scholars and establishment of centre of excellence for studies in the language. ಅಂತಂದರೆ ಒಮ್ಮೆ ಆ ಭಾಷೆಯನ್ನು ಶಾಸ್ತ್ರೀಯ ಭಾಷೆಯನ್ನಾಗಿ ಘೋಷಿಸಿದ ಮೇಲೆ ಎಜುಕೇಷನ್ ಮಿನಿಸ್ಟ್ರಿ ಅಂದರೆ ಶಿಕ್ಷಣ ಸಚಿವಾಲಯವು ಎರಡು ಮೇಜರ್ ವಾರ್ಷಿಕ ಇಂಟರ್ನ್ಯಾಷನಲ್ ಅವಾರ್ಡ್ಸು ಆ ಭಾಷೆಗೆ ಕೊಡುಗೆ ನೀಡಿದವರಿಗೆ ಕೊಡುತ್ತದೆ ಮತ್ತು Centre of Excellence of Studies in ಲ್ಯಾಂಗ್ವೇಜ್ನ ಸ್ಥಾಪನೆ ಉಂಟಾಗುತ್ತದೆ. Next, benefits of classical status ಅಂದರೆ ಶಾಸ್ತ್ರೀಯ ಸ್ಥಾನಮಾನದ ಪ್ರಯೋಜನಗಳು. The languages declared as a classical receive several benefits from the government to promote them further, such as. ಅಂದರೆ ಈ ಶಾಸ್ತ್ರೀಯ ಭಾಷೆ ಎಂದು ಘೋಷಿಸಲಾದ ಭಾಷೆಗಳು ಅವುಗಳನ್ನು ಮತ್ತಷ್ಟು ಉತ್ತೇಜಿಸಲು ಸರ್ಕಾರದಿಂದ ಹಲವಾರು ಪ್ರಯೋಜನಗಳು ಪಡೆಯುತ್ತವೆ. ಅಂತಂದರೆ ಈಗ ಆಲ್ರೆಡಿ ಒಂದು ಭಾಷೆ ಅಂದರೆ ಕನ್ನಡ ಭಾಷೆಯನ್ನು ಶಾಸ್ತ್ರೀಯ ಭಾಷೆಯನ್ನಾಗಿ ಘೋಷಿಸಲಾಗಿದೆ. ಮತ್ತು ಈ ಕನ್ನಡ ಭಾಷೆಯ ಶಾಸ್ತ್ರೀಯ ಭಾಷೆಯನ್ನಾಗಿ ಘೋಷಿಸಿದ ಕಾರಣ ಇದನ್ನು ಮತ್ತಷ್ಟು ಉತ್ತೇಜಿಸಲು ಸರ್ಕಾರದಿಂದ ಹಲವಾರು ಪ್ರಯೋಜನಗಳು ಪಡೆಯುತ್ತವೆ. ಅವು ಏನೇನು ಅಂತಂದರೆ, ಮೊದಲನೇದು ಇಂಟರ್ನ್ಯಾಷನಲ್ ಅವಾರ್ಡ್ಸ್ ಫಾರ್ ಸ್ಕಾಲರ್ಸ್, ಅಂದರೆ ವಿದ್ವಾಂಸರಿಗೆ ಅಂತಾರಾಷ್ಟ್ರೀಯ ಪ್ರಶಸ್ತಿಗಳು. Two international awards are instituted annually for scholars who have made exemplary research contribution, teaching or promoting the classical languages of India. ಅಂದರೆ ಈ ಭಾರತದ ಶಾಸ್ತ್ರೀಯ ಭಾಷೆಗಳನ್ನು ಬೋಧಿಸುವ ಅಥವಾ ಆ ಶಾಸ್ತ್ರೀಯ ಭಾಷೆಯನ್ನು ಉತ್ತೇಜಿಸುವ ಅನುಕರಣೀಯ ಸಂಶೋಧನಾ ಕೊಡುಗೆಗಳನ್ನು ನೀಡಿದ ವಿದ್ವಾಂಸರಿಗೆ ವಾರ್ಷಿಕವಾಗಿ ಎರಡು ಅಂತಾರಾಷ್ಟ್ರೀಯ ಪ್ರಶಸ್ತಿಗಳನ್ನು ಸ್ಥಾಪಿಸಲಾಗಿದೆ. ಅಂತಂದರೆ ಈ ಶಾಸ್ತ್ರೀಯ ಭಾಷೆಗಳಿಗಾಗಿ ತಮ್ಮ ಸಂಶೋಧನಾ ಕೊಡುಗೆ ನೀಡಿದ ವಿದ್ವಾಂಸರಿಗಾಗಿ ವಾರ್ಷಿಕವಾಗಿ ಎರಡು ಅಂತಾರಾಷ್ಟ್ರೀಯ ಪ್ರಶಸ್ತಿಗಳನ್ನು ಸ್ಥಾಪಿಸಲಾಗಿದೆ. This honours their service to preserving heritage. ಅಂದರೆ ಇದು ಅಂತಂದರೆ ಅಂತಾರಾಷ್ಟ್ರೀಯ ಪ್ರಶಸ್ತಿ ಸ್ಥಾಪನೆ ಮಾಡಿದಾರಲ್ಲ, ಇದು ಏನು ಮಾಡುತ್ತಂತಂದರೆ ಪರಂಪರೆಯನ್ನು ಸಂರಕ್ಷಿಸಲು ಅವರ ಸೇವೆಯನ್ನು ಗೌರವಿಸುತ್ತದೆ. ಯಾಕಂದರೆ ಇವರು ಶಾಸ್ತ್ರೀಯ ಭಾಷೆಯ ಪರಂಪರೆಯನ್ನು ಸಂರಕ್ಷಿಸಿದ ಕಾರಣ ಅವರ ಸೇವೆಯನ್ನು ಗೌರವಿಸಲು ಈ ಅಂತಾರಾಷ್ಟ್ರೀಯ ಪ್ರಶಸ್ತಿಗಳನ್ನು ಸ್ಥಾಪಿಸಲಾಗಿದೆ. ನೆಕ್ಸ್ಟ್ ಎರಡನೇ ಬೆನಿಫಿಟ್ ಅಂದರೆ establishment of centre of excellence, ಅಂತಂದರೆ ಉತ್ಕೃಷ್ಟತೆಯ ಕೇಂದ್ರಗಳ ಸ್ಥಾಪನೆ. A centre of excellence is established by the government to stimulate advanced research specifically focused on each of classical languages declared. ಅಂದರೆ ಈಗ ಘೋಷಿಸಲಾದ ಪ್ರತಿಯೊಂದು ಶಾಸ್ತ್ರೀಯ ಭಾಷೆಯ ಮೇಲೆ ನಿರ್ದಿಷ್ಟವಾಗಿ ಕೇಂದ್ರೀಕೃತವಾಗಿರುವ ಸುಧಾರಿತ ಸಂಶೋಧನೆಯನ್ನು ಉತ್ತೇಜಿಸಲು ಉತ್ಕೃಷ್ಟ ಕೇಂದ್ರವನ್ನು ಸರ್ಕಾರದಿಂದ ಸ್ಥಾಪಿಸಲಾಗಿದೆ. ಅಂದರೆ ಈಗ ಕನ್ನಡವೇ ತಗೊಳ್ಳೋಣ. ಕನ್ನಡ ಭಾಷೆಯನ್ನು 2008ರಲ್ಲಿ ಶಾಸ್ತ್ರೀಯ ಭಾಷೆಯನ್ನಾಗಿ ಘೋಷಿಸಲಾಯಿತು. ಈ ಘೋಷಿಸಲಾದ ಶಾಸ್ತ್ರೀಯ ಭಾಷೆಯ ಮೇಲೆ ನಿರ್ದಿಷ್ಟವಾಗಿ ಕೇಂದ್ರೀಕೃತವಾಗಿಯೇ ಸಂಶೋಧನೆಯನ್ನು ಉತ್ತೇಜಿಸಲು ಒಂದು ಉತ್ಕೃಷ್ಟ ಕೇಂದ್ರವನ್ನು ಕೇಂದ್ರ ಸರ್ಕಾರದಿಂದ ಸ್ಥಾಪಿಸಲಾಗುತ್ತೆ. ಅದು ಮೈಸೂರಿನಲ್ಲಿ ಸ್ಥಾಪಿಸಲಾಗಿದೆ, ಸೆಂಟ್ರಲ್ ಲ್ಯಾಂಗ್ವೇಜ್ ಫಾರ್ ಸ್ಟಡೀಸ್ ಅಂತ. ಈ ಮೈಸೂರಿನಲ್ಲಿರುವ ಉತ್ಕೃಷ್ಟ ಕೇಂದ್ರವು ಭಾಷೆಗಳ ಮೇಲೆ, ಅಂತಂದರೆ ಶಾಸ್ತ್ರೀಯ ಭಾಷೆಗಳ ಮೇಲೆ ಸುಧಾರಿತ ಸಂಶೋಧನೆಯನ್ನು ನಡೆಸುತ್ತದೆ. This powers further literary and linguistic study. ಅಂದರೆ ಇದೇನು ಮಾಡುತ್ತೆ ಗೊತ್ತಾ? ಉತ್ಕೃಷ್ಟ ಕೇಂದ್ರಗಳ ಸ್ಥಾಪನೆಯಿಂದ ಇದು ಮತ್ತಷ್ಟು ಸಾಹಿತ್ಯಿಕ ಮತ್ತು ಭಾಷಿಕ ಅಧ್ಯಯನಕ್ಕೆ ಶಕ್ತಿಯನ್ನು ನೀಡುತ್ತದೆ. ಬೆನಿಫಿಟ್ ಏನಂತಂದರೆ UGC sponsorship, ಅಂದರೆ University Grant Commission sponsorship ಅಂತ. ಅಂದರೆ ವಿಶ್ವವಿದ್ಯಾಲಯದ ಅನುದಾನದ ಆಯೋಗದ ಪ್ರಾಯೋಜಕತ್ವ. ಅಂದರೆ the UGC sponsors the creation of professional chairs related to the classical languages of India in central universities and research institutions. ಅಂದರೆ ಕೇಂದ್ರೀಯ ವಿಶ್ವವಿದ್ಯಾಲಯಗಳು ಮತ್ತು ಸಂಶೋಧನಾ ಸಂಸ್ಥೆಗಳಲ್ಲಿ ಭಾರತೀಯ ಶಾಸ್ತ್ರೀಯ ಭಾಷೆಗಳಿಗೆ ಸಂಬಂಧಿಸಿದ ವೃತ್ತಿಪರ ಪೀಠಗಳ ರಚನೆಯನ್ನು UGC, ಅಂದರೆ ವಿಶ್ವವಿದ್ಯಾನಿಲಯ ಅನುದಾನ ಆಯೋಗ, ಅಂದರೆ ಯೂನಿವರ್ಸಿಟಿ ಗ್ರ್ಯಾಂಟ್ ಕಮಿಷನ್, ನಾವು ವಿಶ್ವವಿದ್ಯಾನಿಲಯ ಅನುದಾನ ಆಯೋಗ ಎಂದು ಕರಿತೇವೆ. ಇದು ಪ್ರಾಯೋಜಿಸುತ್ತದೆ, UGC ಪ್ರಾಯೋಜಿಸುತ್ತದೆ. ಏನು? ಕೇಂದ್ರೀಯ ವಿಶ್ವವಿದ್ಯಾಲಯಗಳು ಮತ್ತು ಸಂಶೋಧನಾ ಸಂಸ್ಥೆಗಳಲ್ಲಿ ಭಾರತೀಯ ಭಾಷೆಗಳಿಗೆ ಸಂಬಂಧಿಸಿದ ವೃತ್ತಿಪರ ಪೀಠಗಳನ್ನು ರಚನೆಯನ್ನು UGC ಪ್ರಾಯೋಜಿಸುತ್ತದೆ. This enables focused teaching and research capacity building. ಅಂದರೆ ಈ UGC ಪ್ರಾಯೋಜಿಸಿರುತ್ತಲ್ಲ, ಅದೇನಂತಂದರೆ ಇದು ಕೇಂದ್ರೀಕೃತ ಬೋಧನೆ ಮತ್ತು ಸಂಶೋಧನಾ ಸಾಮರ್ಥ್ಯ ವರ್ಧನೆಯನ್ನು ಶಕ್ತಗೊಳಿಸುತ್ತದೆ. ಯಾವುದು? UGC. ಯಾಕೆಂದರೆ ಇಲ್ಲಿ UGC ಏನು ಮಾಡುತ್ತೆ ಅಂತಂದರೆ ಶಾಸ್ತ್ರೀಯ ಭಾಷೆಗಳಿಗೆ ಸಂಬಂಧಿಸಿದ ವೃತ್ತಿಪರ ಪೀಠಗಳ ರಚನೆಯನ್ನು ಪ್ರಾಯೋಜಿಸುತ್ತದೆ UGCಯು. ಹಾಗಾಗಿ ಇದು ಕೇಂದ್ರೀಕೃತ ಬೋಧನೆ ಮತ್ತು ಸಂಶೋಧನೆ ಸಾಮರ್ಥ್ಯ ವರ್ಧನೆಯನ್ನು ಶಕ್ತಗೊಳಿಸುತ್ತದೆ. ಈ ಚಿತ್ರದಲ್ಲಿ 2024ರ ಪೇಪರ್ ಕಟಿಂಗ್ಸ್ ಇದು. ಅಂದರೆ ಮರಾಠಿಗೆ ಶಾಸ್ತ್ರೀಯ ಭಾಷೆಯ ಸ್ಥಾನಮಾನ, ಅಂದರೆ ಪ್ರಜಾವಾಣಿ ಪೇಪರ್ ಕಟಿಂಗ್ಸ್ ಇದು. ಅಂತಂದರೆ ಮರಾಠಿ, ಬಂಗಾಳಿ, ಪಾಲಿ, ಪ್ರಾಕೃತ ಮತ್ತು ಅಸ್ಸಾಮಿ ಭಾಷೆಗಳಿಗೆ ಶಾಸ್ತ್ರೀಯ ಭಾಷೆ ಸ್ಥಾನಮಾನ ನೀಡಲು ಕೇಂದ್ರ ಸಚಿವ ಸಂಪುಟ ಅನುಮೋದನೆ ನೀಡಿದೆ. ಯಾವ ಭಾಷೆ? ಮರಾಠಿ, ಬಂಗಾಳಿ, ಪಾಲಿ, ಪ್ರಾಕೃತ ಮತ್ತು ಅಸ್ಸಾಮಿ. ಒಟ್ಟು 5 ಭಾಷೆಗಳಿಗೆ ಶಾಸ್ತ್ರೀಯ ಭಾಷೆ ಸ್ಥಾನಮಾನವನ್ನು ಕೇಂದ್ರ ಸರ್ಕಾರ ನೀಡಿದೆ 2024ರಲ್ಲಿ. ಒಟ್ಟು ಈ ಶಾಸ್ತ್ರೀಯ ಭಾಷೆ ಸ್ಥಾನಮಾನ ಪಡೆದ ಭಾಷೆಗಳ ಸಂಖ್ಯೆ 11ಕ್ಕೆ ಏರಿಕೆಯಾಗಿದೆ. ಅಂದರೆ ಇದುವರೆಗೂ ನಾವು ಕಳೆದ ಕ್ಲಾಸಲ್ಲಿ ಮಾತಾಡಿದ್ವಲ್ಲ, ತಮಿಳು, ಸಂಸ್ಕೃತ, ತೆಲುಗು, ಕನ್ನಡ, ಮಲಯಾಳಂ ಮತ್ತು ಒಡಿಯಾ ಭಾಷೆಗಳು. ಅಂದರೆ ಒಟ್ಟು 6 ಭಾಷೆಗಳು ಈ ಹಿಂದೆಯೇ ಶಾಸ್ತ್ರೀಯ ಸ್ಥಾನಮಾನ ಭಾಷೆಯನ್ನು ಪಡೆದುಕೊಂಡಿದ್ದಾವೆ. ಇದೀಗ ಕೇಂದ್ರ ಸಚಿವ ಸಂಪುಟವು ಮತ್ತೆ ಐದು ಭಾಷೆಗಳಿಗೆ, ಅಂದರೆ ಮರಾಠಿ, ಬಂಗಾಳಿ, ಪಾಲಿ, ಪ್ರಾಕೃತ ಮತ್ತು ಅಸ್ಸಾಮಿ ಭಾಷೆಗಳಿಗೆ ಶಾಸ್ತ್ರೀಯ ಭಾಷೆ ಸ್ಥಾನಮಾನ ನೀಡಲು ಸಚಿವ ಸಂಪುಟ ಅನುಮೋದಿಸಿದೆ. ಹಾಗಾಗಿ ಒಟ್ಟು ಶಾಸ್ತ್ರೀಯ ಭಾಷೆ ಸ್ಥಾನಮಾನ ಪಡೆದ ಭಾಷೆಗಳು ಎಷ್ಟು ಸಂಖ್ಯೆ ಎಷ್ಟು? 11. ಈ ಭಾಷೆಗಳಿಗೆ ಶಾಸ್ತ್ರೀಯ ಭಾಷೆ ಎಂದು ಸ್ಥಾನ ನೀಡುವ ಪರಿಕಲ್ಪನೆಯನ್ನು ಕೇಂದ್ರ ಸರ್ಕಾರ 2004ರಲ್ಲಿ ಆರಂಭಿಸಿತು. ನೋಡಿ, ಅದಕ್ಕೆ ಇಲ್ಲಿ ಹೇಳಿದ್ದು ಇಂಪಾರ್ಟೆಂಟ್ ಇದು. 2004ರಲ್ಲಿ ಶಾಸ್ತ್ರೀಯ ಭಾಷೆ ಪರಿಕಲ್ಪನೆ ಆರಂಭಿಸಿದ್ದು ಯಾವಾಗ? 2004ರಲ್ಲಿ. ಮತ್ತು ಈಗ ಪ್ರಸ್ತುತ ಒಟ್ಟು ಶಾಸ್ತ್ರೀಯ ಭಾಷೆಗಳ ಸಂಖ್ಯೆ 11. ಹಿಂದೆ ಎಷ್ಟಿದ್ವು? ಆರು ಶಾಸ್ತ್ರೀಯ ಭಾಷೆ ಸ್ಥಾನಮಾನ ಹೊಂದಿದ್ವು: ತಮಿಳು, ಸಂಸ್ಕೃತ, ತೆಲುಗು, ಕನ್ನಡ, ಮಲಯಾಳಿ, ಒಡಿಯಾ. ಈಗ ಪ್ರಸ್ತುತ 11 ಶಾಸ್ತ್ರೀಯ ಭಾಷೆ ಸ್ಥಾನ ಪಡೆದ ಭಾಷೆಗಳಾಗಿವೆ. ಇತ್ತೀಚೆಗೆ ಐದು ಭಾಷೆಗಳಾದ ಮರಾಠಿ, ಬಂಗಾಳಿ, ಪಾಲಿ, ಪ್ರಾಕೃತ ಮತ್ತು ಅಸ್ಸಾಮಿ ಭಾಷೆಗಳಿಗೆ ಶಾಸ್ತ್ರೀಯ ಭಾಷೆ ಸ್ಥಾನಮಾನ ಕೇಂದ್ರ ಸಚಿವ ಸಂಪುಟ ಅನುಮೋದಿಸಿದೆ. Next, India's new classical languages ಅಂದರೆ it's a cultural milestone. ಅಂದರೆ ಈ ಫಿಗರಲ್ಲಿ ನಾವು ಏನು ನೋಡ್ಬೋದು ಅಂತಂದರೆ, ದಿನಾಂಕ ಅಕ್ಟೋಬರ್ 3, 2024ರಂದು ಕೇಂದ್ರ ಸಚಿವ ಸಂಪುಟವು ಒಟ್ಟು ಐದು ಭಾಷೆಗಳಿಗೆ ಅಂತಂತಂದರೆ ಮರಾಠಿ, ಪಾಲಿ, ಪ್ರಾಕೃತ, ಅಸ್ಸಾಮಿ ಮತ್ತು ಬಂಗಾಳಿ ಭಾಷೆಗಳಿಗೆ ಶಾಸ್ತ್ರೀಯ ಸ್ಥಾನಮಾನ, ಅಂದರೆ ಶಾಸ್ತ್ರೀಯ ಭಾಷೆ ಸ್ಥಾನಮಾನವನ್ನು ಘೋಷಿಸಿದೆ. ಇಲ್ಲಿ ಪ್ರಧಾನಮಂತ್ರಿ ನೇತೃತ್ವದ ಸಚಿವ ಸಂಪುಟವು, ಅಂದರೆ ನರೇಂದ್ರ ಮೋದಿ ನೇತೃತ್ವದ ಸಚಿವ ಸಂಪುಟವು ಐದು ಭಾಷೆಗಳಿಗೆ ಕ್ಲಾಸಿಕಲ್ ಲ್ಯಾಂಗ್ವೇಜ್ ಸ್ಥಾನಮಾನ, ಅಂತಂದರೆ ಶಾಸ್ತ್ರೀಯ ಭಾಷೆಯ ಸ್ಥಾನಮಾನವನ್ನು ಘೋಷಿಸಿದೆ. The significance of the decision ಅಂತಂದರೆ it's a cultural heritage, ಅಂದರೆ recognises languages as a custodians of Indian rich cultural diverse history. ಇಲ್ಲಿ ನೋಡ್ಬೋದು, first classical language recognised as Tamil in 2004. ಹಾಗಾಗಿ 2004ರಲ್ಲಿ ಮೊಟ್ಟ ಮೊದಲ ಕ್ಲಾಸಿಕಲ್ ಲ್ಯಾಂಗ್ವೇಜ್ ಯಾವುದಂದ್ರೆ ಅದು ತಮಿಳು ಭಾಷೆಗೆ. ಅದರ್ ಕ್ಲಾಸಿಕಲ್ ಲ್ಯಾಂಗ್ವೇಜಸ್ ಯಾವ್ಯಾವ ಇದ್ವು? ಸಂಸ್ಕೃತ, ತೆಲುಗು, ಕನ್ನಡ, ಮಲಯಾಳಂ ಅಂಡ್ ಒಡಿಯಾ. ಅಂದರೆ ಆರು ಕ್ಲಾಸಿಕಲ್ ಲ್ಯಾಂಗ್ವೇಜಸ್ ಇದ್ವು. ಈಗ ಮತ್ತೆ ಐದು ಕ್ಲಾಸಿಕಲ್ ಲ್ಯಾಂಗ್ವೇಜಸ್ನ ಇನ್ಕ್ಲೂಡ್ ಮಾಡಿದರೆ ಒಟ್ಟು ಹಾಗಾದರೆ ಭಾರತದ ಶಾಸ್ತ್ರೀಯ ಭಾಷೆ ಸ್ಥಾನಮಾನ ಪಡೆದ ಭಾಷೆಗಳು ಯಾವಂದ್ರೆ 11, ಒಟ್ಟು 11 ಭಾಷೆಗಳು. ಭಾಳ ಇಂಪಾರ್ಟೆಂಟು. ಪರೀಕ್ಷೆಯಲ್ಲಿ, ಮುಂಬರುವ ಪರೀಕ್ಷೆಯಲ್ಲಿ ಇದರ ಮೇಲೆ ಪ್ರಶ್ನೆಯನ್ನು ನಿರೀಕ್ಷೆ ಮಾಡ್ಬೋದು. Next, implications of the decision: economic and cultural impact, boosting the employment and celebrating regional languages. ಅಂದರೆ ಈ ಪ್ರಾದೇಶಿಕ ಭಾಷೆಗಳಿಗೆ ಶಾಸ್ತ್ರೀಯ ಭಾಷೆ ಸ್ಥಾನಮಾನ ನೀಡುವುದರಿಂದ ಅಲ್ಲಿ ಯಾವ ರೀತಿ ಪ್ರಗತಿ ಆಗುತ್ತೆ ಅಂತಂದರೆ, ಎಂಪ್ಲಾಯ್ಮೆಂಟ್ ಆಪರ್ಚುನಿಟೀಸ್ ಅಂದರೆ ಉದ್ಯೋಗ ಅವಕಾಶಗಳು ಹೆಚ್ಚಾಗ್ತವೆ. Increased jobs in academic and research fields. ಎರಡನೇದು opportunities in archiving, translation, publishing and digital media. ಯಾಕಂದರೆ ಇವು ಪ್ರಾದೇಶಿಕ ಭಾಷೆಗಳು ಶಾಸ್ತ್ರೀಯ ಭಾಷೆಗಳ ಸ್ಥಾನಮಾನ ನೀಡುವುದರಿಂದ ಅಲ್ಲಿ ಉದ್ಯೋಗ ಅವಕಾಶಗಳು ಮತ್ತು ಅಲ್ಲಿ ಮತ್ತು ಉತ್ಕೃಷ್ಟ ಕೇಂದ್ರಗಳ ಸ್ಥಾಪನೆ ಆಗುತ್ತೆ ಅಲ್ಲಿ. ಮತ್ತು ಸಾಹಿತ್ಯ ಮತ್ತು ಭಾಷೆಯ ಅಧ್ಯಯನಕ್ಕಾಗಿ ಮತ್ತು ಸಂಶೋಧನೆಗಾಗಿ ಅನೇಕ ಸಂಸ್ಥೆಗಳು ಸ್ಥಾಪಿಸಲಾಗುತ್ತದೆ. ಹಾಗೆ the regional impact ಅಂತಂತಂದರೆ ಪ್ರಾದೇಶಿಕವಾಗಿ ಯಾವ ರೀತಿ ಬದಲಾವಣೆ ಆಗುತ್ತೆ ಅಂದರೆ, the States involved are Maharashtra, ಅಂದರೆ ಮರಾಠಿ ಭಾಷೆಯನ್ನು ಮಾತಾಡೋದು ಮಹಾರಾಷ್ಟ್ರದಲ್ಲಿ ಹೆಚ್ಚು. ಮತ್ತು ಈ ಪಾಲಿ ಮತ್ತು ಪ್ರಾಕೃತ ಭಾಷೆಯನ್ನು ಯಾವ ರಾಜ್ಯದಲ್ಲಿ ಹೆಚ್ಚಾಗಿ ಮಾತಾಡ್ತಾರೆ ಅಂದರೆ ಬಿಹಾರ್, ಉತ್ತರ ಪ್ರದೇಶ್ ಮತ್ತು ಮಧ್ಯಪ್ರದೇಶ್. ಅಂದರೆ ಮೂರು ರಾಜ್ಯಗಳಲ್ಲಿ ಪಾಲಿ ಮತ್ತು ಪ್ರಾಕೃತ ಭಾಷೆಗಳನ್ನು ಮಾತಾಡ್ತಾರೆ. ಮರಾಠಿ ಭಾಷೆಯನ್ನು ಮಹಾರಾಷ್ಟ್ರದಲ್ಲಿ ಮಾತಾಡ್ತಾರೆ, ಬಂಗಾಳಿ ಭಾಷೆಯನ್ನು ಪಶ್ಚಿಮ ಬಂಗಾಳದಲ್ಲಿ ಮಾತಾಡ್ತಾರೆ, ಅಸ್ಸಾಮಿ ಭಾಷೆಯನ್ನು ಅಸ್ಸಾಂ ರಾಜ್ಯದಲ್ಲಿ ಮಾತಾಡ್ತಾರೆ. ಇದು ಭಾಳ ಇಂಪಾರ್ಟೆಂಟ್, ಯಾಕೆಂದರೆ ಇತ್ತೀಚೆಗೆ ಒಟ್ಟು ಐದು ಪ್ರಾದೇಶಿಕ ಭಾಷೆಗಳನ್ನು ಶಾಸ್ತ್ರೀಯ ಭಾಷೆ ಸ್ಥಾನಮಾನವಾಗಿ ನೀಡಿದೆ. ಹಾಗಾಗಿ ಮರಾಠಿಯನ್ನು ಮಹಾರಾಷ್ಟ್ರದಲ್ಲಿ ಮಾತಾಡ್ತಾರೆ. ಈ ಪಾಲಿ ಮತ್ತು ಪ್ರಾಕೃತ ಭಾಷೆಗಳನ್ನು ಯಾವ ರಾಜ್ಯದಲ್ಲಿ ಪ್ರಾದೇಶಿಕ ಭಾಷೆಯನ್ನಾಗಿ ಮಾತಾಡ್ತಾರೆ ಅಂತಂತಂದರೆ, ಮದರ್ ಟಂಗಾಗಿ ಅಲ್ಲಿ ಬಿಹಾರ್, ಉತ್ತರ ಪ್ರದೇಶ್ ಮತ್ತು ಮಧ್ಯಪ್ರದೇಶದಲ್ಲಿ ಮಾತಾಡ್ತಾರೆ. ಬಂಗಾಳಿದು ವೆಸ್ಟ್ ಬೆಂಗಾಲ್ ಅಂತ ಗೊತ್ತಾಗುತ್ತೆ, ಅಸ್ಸಾಮಿದು ಅಸ್ಸಾಮಲ್ಲಿ. Next, the Union Cabinet has extend the classical language tag to Marathi, Pali, Prakrit, Assamese and Bengali. ಅಂತಂದರೆ ಈ ಕೇಂದ್ರ ಸಚಿವ ಸಂಪುಟವು, ಅಂದರೆ ನರೇಂದ್ರ ಮೋದಿ ನೇತೃತ್ವದ ಸಚಿವ ಸಂಪುಟವು ಮರಾಠಿ, ಪಾಲಿ, ಪ್ರಾಕೃತ, ಅಸ್ಸಾಮಿ ಮತ್ತು ಬಂಗಾಳ ಭಾಷೆಗೆ ಶಾಸ್ತ್ರೀಯ ಭಾಷೆ ಸ್ಥಾನಮಾನವನ್ನು ವಿಸ್ತರಿಸುತ್ತದೆ. ಯಾವ ದಿನಾಂಕದಂದು? ಅಕ್ಟೋಬರ್ 3, 2024ರಂದು. ಭಾಳ ಇಂಪಾರ್ಟೆಂಟು, ಯಾಕಂದರೆ ಈ ಅಕ್ಟೋಬರ್ 3, 2024ರಲ್ಲಿ ಒಟ್ಟು ಐದು ಭಾಷೆಗಳಿಗೆ ನೀಡಿಬಿಟ್ಟಿದ್ದಾರೆ ಶಾಸ್ತ್ರೀಯ ಭಾಷೆ ಸ್ಥಾನಮಾನವನ್ನು: ಮರಾಠಿ, ಪಾಲಿ, ಪ್ರಾಕೃತ, ಅಸ್ಸಾಮಿ ಮತ್ತು ಬೆಂಗಾಳಲ್ಲಿ. ಮತ್ತೊಂದು ಇಂಪಾರ್ಟೆಂಟ್ ಅಂತಂದರೆ, ಈ ಭಾಷೆಗಳನ್ನು ಯಾವ ರಾಜ್ಯದಲ್ಲಿ ಮಾತಾಡ್ತಾರೆ ಅಂತಂದರೆ ಯಾವ ರಾಜ್ಯಕ್ಕೆ ಸಂಬಂಧಿಸುವಂತ ಇಂಪಾರ್ಟೆಂಟು. ಪಾಲಿ ಮತ್ತು ಪ್ರಾಕೃತ ಬಿಹಾರ್, ಉತ್ತರ ಪ್ರದೇಶ್ ಮತ್ತು ಮಧ್ಯಪ್ರದೇಶ್. ಯಾಕಂದರೆ ಅಸ್ಸಾಮಿ ಭಾಷೆ ಗೊತ್ತಾಗ್ಬಿಡುತ್ತೆ, ಅಸ್ಸಾಮಲ್ಲಿ ಮಾತಾಡ್ತಾರಂತ. ಬಂಗಾಳಿ ಭಾಷೆ ವೆಸ್ಟ್ ಬೆಂಗಾಲ್ ಅಂತ ಗೊತ್ತಾಗುತ್ತೆ. ಮರಾಠಿ ಮಹಾರಾಷ್ಟ್ರ ಅಂತ ಗೊತ್ತಾಗುತ್ತೆ. ಈ ಪಾಲಿ ಮತ್ತು ಪ್ರಾಕೃತಕ್ಕೆ ಭಾಳ ಜನ ಗೊತ್ತಿರಲ್ಲ. ಪಾಲಿ ಮತ್ತು ಪ್ರಾಕೃತ ಭಾಷೆ ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ ಅಂದರೆ ಅದು ಬಿಹಾರ್, ಉತ್ತರ ಪ್ರದೇಶ್ ಮತ್ತು ಮಧ್ಯಪ್ರದೇಶ್ ರಾಜ್ಯಕ್ಕೆ. ಟೋಟಲ್ 11 ಕ್ಲಾಸಿಕಲ್ ಲ್ಯಾಂಗ್ವೇಜ್ ಅಂದ್ರೆ ಈಗ ಒಟ್ಟು 11 ಶಾಸ್ತ್ರೀಯ ಭಾಷೆಗಳಾಗುತ್ತೆ, ಶಾಸ್ತ್ರೀಯ ಭಾಷೆಗಳಾದವು. ತಮಿಳು, ಸಂಸ್ಕೃತ, ತೆಲುಗು, ಕನ್ನಡ, ಮಲಯಾಳಂ ಮತ್ತು ಒಡಿಯಾ ಈಗಾಗಲೇ ಈ ಸ್ಥಾನಮಾನ ಹೊಂದಿದ್ದಾವೆ. ಯಾವುವು ಈ ಆರು ಭಾಷೆಗಳು? ತಮಿಳು, ಸಂಸ್ಕೃತ, ತೆಲುಗು, ಕನ್ನಡ, ಮಲಯಾಳಂ ಮತ್ತು ಒಡಿಯಾ ಈಗಾಗಲೇ ಶಾಸ್ತ್ರೀಯ ಭಾಷಾ ಸ್ಥಾನಮಾನವನ್ನು ಹೊಂದಿವೆ. ಇದರ ಜೊತೆಯಲ್ಲಿಯೇ ಬಂಗಾಳಿ, ಅಸ್ಸಾಮಿ, ಮರಾಠಿ, ಪ್ರಾಕೃತ ಮತ್ತು ಪಾಲಿ ಭಾಷೆಗಳಿಗೆ ಶಾಸ್ತ್ರೀಯ ಭಾಷೆ ಸ್ಥಾನಮಾನವನ್ನು ವಿಸ್ತರಿಸಲಾಗಿದೆ. ಹಾಗಾಗಿ ಆ್ಯಸ್ ಪರ್ 2024, ಅಂದರೆ 2024ರ ಇಸ್ವಿ ಪ್ರಕಾರ ಭಾರತದಲ್ಲಿ ಒಟ್ಟು 11 ಶಾಸ್ತ್ರೀಯ ಭಾಷೆಗಳು, ಅಂದರೆ 11 languages as a classical languages. ಇದು ಭಾಳ ಇಂಪಾರ್ಟೆಂಟು. ಯಾವುದು? Classical languages of India, ಶಾಸ್ತ್ರೀಯ ಭಾಷೆಗಳು. ಫ್ರೆಂಡ್ಸ್, ಈ ಸ್ಲೈಡಲ್ಲಿ ನೀವು ನೋಡ್ಬೋದು, ನಾವು ಒಟ್ಟು 11 ಶಾಸ್ತ್ರೀಯ ಭಾಷೆಗಳನ್ನು ಒಂದೇ ಸ್ಲೈಡಲ್ಲಿ ನೀವು ಕಾಣ್ಬೋದಾಗಿದೆ. ಮೊದಲನೇದಾಗಿ ತಮಿಳು. ಯಾವಾಗ ಶಾಸ್ತ್ರೀಯ ಭಾಷೆ ಸ್ಥಾನಮಾನ ನೀಡಲಾಯಿತು ಅಂದರೆ 12th October 2004ರಂದು. ಎರಡನೇದು ಸಂಸ್ಕೃತ, ಅದು 2005ರಲ್ಲಿ ನೀಡಲಾಯಿತು. ಮೂರನೇದು ಕನ್ನಡ, ನಾಲ್ಕನೇದು ತೆಲುಗು. ಅಂದರೆ ಈ ಕನ್ನಡ ಮತ್ತು ತೆಲುಗುಗೂ ಒಂದೇ ವರ್ಷದಲ್ಲಿ, ಅಂದರೆ 2008ರಲ್ಲಿ ಸ್ಥಾನಮಾನವನ್ನು, ಶಾಸ್ತ್ರೀಯ ಭಾಷೆ ಸ್ಥಾನಮಾನ ನೀಡಲಾಗಿದೆ. ತದನಂತರ ಮಲಯಾಳಂ, ಅದು 2013ರಲ್ಲಿ. ಒಡಿಯಾ ಭಾಷೆಗೆ 2014ರಲ್ಲಿ ಶಾಸ್ತ್ರೀಯ ಭಾಷೆ ಸ್ಥಾನಮಾನ ನೀಡಲಾಗಿದೆ. ತದನಂತರ 2024, 3 ಅಕ್ಟೋಬರ್ 2024ರಂದು ಒಟ್ಟು ಐದು ಭಾಷೆಗಳಿಗೆ ಶಾಸ್ತ್ರೀಯ ಸ್ಥಾನಮಾನವನ್ನು ನೀಡಲಾಗಿದೆ. ಅವು ಯಾವುವು ಅಂದರೆ ಬಂಗಾಳಿ, ಅಸ್ಸಾಮಿ, ಮರಾಠಿ, ಪಾಲಿ ಮತ್ತು ಪ್ರಾಕೃತ ಭಾಷೆಗಳಿಗೆ. ಇವನ್ನ ನಾವು ಒಂದೇ ಸ್ಲೈಡಲ್ಲಿ ಕಾಣಬಹುದಾಗಿದೆ, ಈ 11 ಶಾಸ್ತ್ರೀಯ ಭಾಷೆಗಳನ್ನು. ಭಾಳ ಇಂಪಾರ್ಟೆಂಟು. ಇಯರು ವಿತ್ ಯಾವ ಭಾಷೆ, ಶಾಸ್ತ್ರೀಯ ಭಾಷೆ. ಇದನ್ನು ಮ್ಯಾಚ್ the following ಕೇಳ್ಬೋದು ಅಥವಾ ಸ್ಟೇಟ್ಮೆಂಟ್ ಅನಾಲಿಸಿಸ್ ಪ್ರಶ್ನೆ ಕೇಳ್ಬೋದು. ಪರೀಕ್ಷಾ ದೃಷ್ಟಿಯಿಂದ ತುಂಬಾ important. Thanks for watching this video. Please like, comment and share this video. ಇದೇ ರೀತಿ ನಮ್ಮ ನವದಿಕ್ಸೂಚಿ ಅಕಾಡೆಮಿಗೆ ನಿಮ್ಮ ಸಹಕಾರ ಮತ್ತು ಬೆಂಬಲ ನಮಗೆ ಅತ್ಯಗತ್ಯವಾಗಿದೆ. ಮುಂದಿನ ಕ್ಲಾಸ್ನಲ್ಲಿ ಇತ್ತೀಚೆಗೆ ಐದು ಶಾಸ್ತ್ರೀಯ ಭಾಷೆ ಸ್ಥಾನಮಾನ ಪಡೆದ ಬಂಗಾಳಿ, ಅಸ್ಸಾಮಿ, ಮರಾಠಿ, ಪಾಲಿ ಮತ್ತು ಪ್ರಾಕೃತ ಭಾಷೆಗಳನ್ನು ಒಂದೊಂದಾಗಿ ಡೀಪಾಗಿ ಡಿಸ್ಕಸ್ ಮಾಡೋಣ. Thank you.